ಓಂ Pranaya Swaha, ಓಂ Apanaya Swaha, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ. ಈ ಮಂತ್ರವನ್ನು ನಾವು ಆಹಾರ ಸೇವನೆಗೂ ಮುಂಚೆ ಅಥವಾ ನೈವೇದ್ಯ ಮಾಡುವಾಗ ಕೇಳೇ ಇರ್ತೀವಿ. ಬಟ್ ಯಾಕೆ ಇದನ್ನು ಮಾಡ್ತೀವಿ? ಸುಮ್ಮನೆ ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡ್ತೀವ? ಇದರಿಂದ ಏನಾದರೂ ವಿಷಯ ಇದೆಯಾ? ಈಗ ತಿಳ್ಕೊಳ್ಳೋಣ. ಇದರಿಂದ ಖಂಡಿತ ಸೈನ್ಸ್ ಇದೆ. ನಮ್ಮ ಪಂಚಪ್ರಾಣದ ಸಮತೋಲನೆಗಾಗಿ, ಹಾಗಂದರೆ ನಮ್ಮ ವೈಟಲ್ ಎನರ್ಜಿಯ ಬ್ಯಾಲೆನ್ಸ್ಗೋಸ್ಕರ ಇದನ್ನು ಮಾಡ್ತೀವಿ. ನಮ್ಮ ದೇಹದ ಕಾರ್ಯಚಟುವಟಿಕೆಗಳು ಅಂದರೆ ಫಂಕ್ಷನ್ಸು ಐದು ಪ್ರಮುಖ ಪ್ರಾಣಶಕ್ತಿಗಳ ಮೇಲೆ ಅಂದರೆ ವೈಟಲ್ ಫೋರ್ಸಸ್ ಮೇಲೆ ನಿಂತಿದೆ. ಅದು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಹಾಗಾಗಿ ಇವೆಲ್ಲದರ ಬ್ಯಾಲೆನ್ಸ್ಗೋಸ್ಕರ ನಾವು ಈ ಮಂತ್ರವನ್ನು ಹೇಳಿ ಆ ಮಂತ್ರಕ್ಕೆ ಸರಿಯಾಗಿ ಮುದ್ರೆಗಳನ್ನು ಮಾಡ್ತೀವಿ. ಆ ಮುದ್ರೆಗಳು ಎನರ್ಜಿನ ಚಾನಲೈಸ್ ಮಾಡಿ ರೈಟ್ ಡೈರೆಕ್ಷನಲ್ಲಿ ಹೋಗೋ ಹಾಗೆ ಮಾಡಿ ನಾವು ತಿಂದಿರೋ ಊಟನ, ಊಟದಲ್ಲಿರೋ ಪೌಷ್ಟಿಕಾಂಶತೆಯನ್ನು ನಮ್ಮ ದೇಹಕ್ಕೆ ಸಿಗೋ ಹಾಗೆ ಮಾಡುತ್ತೆ. ನಮ್ಮ ಪ್ರತಿಯೊಂದು ಬೆರಳುಗಳು ಪಂಚಭೂತಗಳನ್ನು ಪ್ರತಿನಿಧಿಸುತ್ತೆ. ಒಂದು ಬೆಟ್ಟು ಅಗ್ನಿ, ವಾಯು, ಆಕಾಶ, ಪೃಥ್ವಿ ಅಂತ ಪ್ರತಿಯೊಂದು ಬೆಟ್ಟಿಗೂ ಒಂದೊಂದು ಪಂಚಭೂತವನ್ನು ಪ್ರತಿನಿಧಿಸುತ್ತೆ. ನಮ್ಮ ಬೆರಳುಗಳು ಎಲೆಕ್ಟ್ರಿಕ್ ಸರ್ಕ್ಯೂಟ್ ಥರ ವರ್ಕ್ ಆಗುತ್ತೆ. ಹೆಬ್ಬೆರಳು ಬೇರೆ ಬೆರಳುಗಳ ಜೊತೆ ಸೇರಿದಾಗ ನಿರ್ದಿಷ್ಟವಾದ ಪ್ರಾಣಶಕ್ತಿ ಅಂದರೆ Vital energy ಸಕ್ರಿಯಗೊಂಡು ದೇಹದಲ್ಲಿ ಆಂತರಿಕ ಅಂಶಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಈ ಮಂತ್ರ ಮತ್ತು ಮುದ್ರೆಗಳ ಮೂಲಕ ನಾವು ಸೇವಿಸುವ ಆಹಾರ ಕೇವಲ ಹಸಿವು ನೀಗ್ಸೋಕಲ್ಲದೆ ದೇಹದ ಪ್ರತಿ ಜೀವಕೋಶಕ್ಕೂ ಶಕ್ತಿಯಾಗಿ ಪರಿವರ್ತನೆ ಆಗಲಿ ಅಂತ ಉದ್ದೇಶ. ಈ ಕ್ರಿಯೆಯಿಂದ ನಮ್ಮ ದೇಹದ ಪಂಚಭೂತ ಮತ್ತು ಪ್ರಾಣಶಕ್ತಿಯನ್ನು ನಿಯಂತ್ರಿಸಿ ಆರೋಗ್ಯ ಮತ್ತು ಆಂತರಿಕ ಶಕ್ತಿಯನ್ನು ಹೆಚ್ಚಳಗೊಳಿಸೋಕ್ಕೆ ಸಹಾಯ ಮಾಡುತ್ತೆ. ಇಷ್ಟು ಸಣ್ಣ ಮಂತ್ರ ಹಾಗೂ ಮುದ್ರೆಯ ಹಿಂದೆ ಇಷ್ಟು ದೊಡ್ಡ ಸೈನ್ಸ್ ಇದೆ ಅನ್ನೋದು ತುಂಬ ಪ್ರಭಾವಶಾಲಿ ವಿಷಯ.